ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಭೀಕರ ರಸ್ತೆ ಅಪಘಾತ. ಸಂಕ್ರಾಂತಿ ಹಬ್ಬಕ್ಕೆ ಬಟ್ಟೆ ಖರೀದಿಸಲು ಹೋದ ಕುಟುಂಬ ದುರ್ಮರಣ. ದುರ್ಘಟನೆಯಲ್ಲಿ ದಂಪತಿ ಸೇರಿ ಇಬ್ಬರು ಮಕ್ಕಳು ಸಾವು. ಹಾವೇರಿ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತಿಬ್ಬರ ಬಂಧನ. ಈವರೆಗೂ ಬಂಧಿತರ ಸಂಖ್ಯೆ 7ಕ್ಕೆ ಏರಿಕೆ. ಪ್ರಕರಣ ಮುಚ್ಚಿ ಹಾಕಲ್ಲ, ಕಾನೂನು ಪ್ರಕಾರ ಆರೋಪಿಗಳಿಗೆ ಶಿಕ್ಷೆ. ಬಿಜೆಪಿ ಆರೋಪಕ್ಕೆ ಸಿಎಂ Siddaramaiah ತಿರುಗೇಟು. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲುತ್ತೆ, ಈ ಭಾರ ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ ಹಾಕುವ ಸಂಚು. ಇದಕ್ಕಾಗಿ ಖರ್ಗೆಗೆ ಇಂಡಿಯಾ ಕೂಟದ ಅಧ್ಯಕ್ಷ ಸ್ಥಾನ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪ. ದಕ್ಷಿಣ ಕಾಶಿ ಖ್ಯಾತಿಯ ಶಿವಗಂಗೆಯಲ್ಲಿ ತೀರ್ಥೋದ್ಭವ. 4547 ಅಡಿ ಎತ್ತರದ ಬೆಟ್ಟದ ತುದಿಯಲ್ಲಿ ಜಿನುಗಿದ ನೀರು. ಪ್ರಾಕೃತಿಕ ವಿಸ್ಮಯ ಕಣ್ತುಂಬಿಕೊಂಡ ಭಕ್ತರು. ಪ್ರತಿವರ್ಷ ಮಕರ ಸಂಕ್ರಾಂತಿಗೆ ಉಕ್ಕುವ ಗಂಗೆ. ಅಮಿತ್ ಶಾ ಜೊತೆಗಿನ ಮಾತುಕತೆ ಫಲಪ್ರದ. ನನಗೆ ರಾಜ್ಯಸಭೆ ಸ್ಥಾನ ಕೇಳಿದ್ದು ನಿಜ, ಪುತ್ರ ಅರುಣ್ಗೆ ಯಾವ ಸ್ಥಾನವನ್ನೂ ಕೇಳಿಲ್ಲ. ದೆಹಲಿ ಭೇಟಿ ಬಳಿಕ ಮಾಜಿ ಸಚಿವ ಸೋಮಣ್ಣ ಹೇಳಿಕೆ. ದೇಶದ ವಿವಿಧೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ. ರಾಜ್ಯದಲ್ಲಿ ಜಾನುವಾರುಗಳ ಕಿಚ್ಚು ಹಾಯಿಸಿದ ರೈತರು. ತಮಿಳುನಾಡಿನಲ್ಲಿ ಪೊಂಗಲ್ ಆಚರಣೆ, ಗೂಳಿಗಳ ಜೊತೆ ಜಲ್ಲಿಕಟ್ಟು ಕ್ರೀಡೆ. ಬಸ್ ಟಿಕೆಟ್ಗಾಗಿ ಕಂಡಕ್ಟರ್ ಮಹಿಳೆ ಫೈಟಿಂಗ್. ಆಧಾರ್ ಕಾರ್ಡ್ ಕೇಳಿದ್ದಕ್ಕೆ ನಿರ್ವಾಹಕಿ ಮುಖ ಪರುಚಿದ ಮಹಿಳೆ. ಬೆಂಗಳೂರಿನ ಬಿಎಂಟಿಸಿ ಬಸ್ನಲ್ಲಿ ಘಟನೆ. ಪ್ರಯಾಣಿಕಳ ವಿರುದ್ಧ ಮಹಿಳಾ ಕಂಡಕ್ಟರ್ ದೂರು. ವಿಮಾನ ವಿಳಂಬವಾಗಿದ್ದಕ್ಕೆ ಪೈಲಟ್ ಮೇಲೆ ಪ್ರಯಾಣಿಕ ಹಲ್ಲೆ. ಇಂಡಿಗೋ ವಿಮಾನದಲ್ಲಿ ಘಟನೆ. ದಟ್ಟ ಮಂಜಿನಿಂದ ತಡವಾಗಿದ್ದ ಹಾರಾಟ. ಪ್ರಯಾಣಿಕನ ವಿರುದ್ಧ ಕ್ರಮಕ್ಕೆ ಮುಂದಾದ airlines. Sachin Tendulkar deepfake video viral. Gaming app ಬಗ್ಗೆ ಪ್ರಚಾರ ನೀಡಿದಂತೆ ಚಿತ್ರಣ. ತಂತ್ರಜ್ಞಾನದ ದುರ್ಬಳಕೆ ವಿರುದ್ಧ ಕ್ರಿಕೆಟಿಗ ದಿಗ್ಗಜ ಆಕ್ರೋಶ. ಕ್ರಮಕ್ಕೆ ಆಗ್ರಹಿಸಿದ master blaster. Rebel star Prabhas ಮುಂದಿನ ಸಿನಿಮಾ ಘೋಷಣೆ. ಮಾರುತಿ ದಾಸರಿ ನಿರ್ದೇಶನದಲ್ಲಿ ರಾಜಾಸಾಬ್ ಚಿತ್ರ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಚಿತ್ರದ ಫಸ್ಟ್ ಲುಕ್ ಬಿಡುಗಡೆ. ಲುಂಗಿ ಗೆಟಪ್ನಲ್ಲಿ ಕಾಣಿಸಿಕೊಂಡ ಡಾರ್ಲಿಂಗ್ ಪ್ರಭಾಸ್. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.